ಅಮ್ಮನಿಗೆ ಹಾಳಾಗಿದ್ದೀವಿ, ನಾವು ಇನ್ನೊಬ್ಬರು ಹಾಳು ನಿಂತ್ಕೊಳಕ್ಕಾಗುತ್ತೆ ಸರ್?
ಹ್ಞೂ
ಇಷ್ಟೇನೋ ಕೋಟಿ ಮಾಡ್ಕೊಂಡ್ರು ಈ ಒಂದು ನಮ್ಮ ಹೆಸರಿರುತ್ತೋ ದುಡ್ಡಿರುತ್ತೆ ಸರ್ ನಮ್ಮ ಹಿಂದೆ.
ಎಸ್.
ಎಲ್ಲ ಥರ ಪ್ರೀತಿ ಅಮ್ಮನೇ ಕೊಡ್ಬೇಕಾದ್ರೆ ಇಲ್ಲಿ ಅಮ್ಮನ ಸೇವೆ ಮಾಡೋದ್ರಾಗ ಏನು ಸರ್ ತಪ್ಪಿದೆ? ನಮ್ಮೊಂದು ಮನೆಯೇ ಬೇರೆ ಜಾಗದಾಗಿದೆ, ಸ್ವಂತ ಮನೆ. ಆ ಸ್ವಂತ ಮನೆಗೆ ಹೋಗಂಟೆ ಬಾಡಿಗೆ ಜಾಗದಾಗ ಏನು ಬೇಕೋ ಅದು ಮಾಡ್ತಾ ಇರೋಣ. ಇವತ್ತಲ್ಲ ಸರ್ ಇದು ಬರ್ಬೇಕಾಗಿರೋದು, ನಾವು ಸ್ವತ್ತಾಗ ನಮ್ಮೊಂದು ಇದು ಆವಾಗ ಬರ್ಬೇಕು ಸರ್. ನಾವು ಯಾವ ಥರ ಹೆಂಗೆ ಏನು ಮಾಡಿದ್ವಿ, ತಡೆಯಪ್ಪ ಇದ್ದರು ಈ ಥರ ಎಲ್ಲ ಸೇವೆ ಮಾಡಿದ್ರು ಹೋದ್ರು, ಅವ್ರಿಗೋಸ್ಕರ ಏನು ಮಾಡ್ಕೊಂಡಿಲ್ಲ ಅನ್ನೋ ಒಂದು ಇದಿರ್ಬೇಕು ಸರ್. ರಾತ್ರಿ ಎಲ್ಲ ಬೇಲಿಗಳಂಗೆ ಮಲ್ಕೊಂಡು ಜೀವನ ಮಾಡ್ತೀವಿ ಸರ್ ನಾವು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಗೋಪಿ ಪ್ರಕಾಶ್. ನಾನು ನಮ್ಮ ಫ್ರೆಂಡು ಇವತ್ತು ಗಂಟಿಗಾನಹಳ್ಳಿ ಎಂಬ ಗ್ರಾಮಕ್ಕೆ ಹೋಗ್ತಾ ಇದ್ದೀವಿ. ಯಾಕಪ್ಪ ಹೋಗ್ತಾ ಇದ್ದೀವಿ ಅಂದರೆ ಅಲ್ಲಿ ಶ್ರೀ ಶಕ್ತಿ ಜ್ಞಾನದೇವಿ ಅಂತ ಒಂದು ದೇವಸ್ಥಾನ ಇದೆ. ಅಲ್ಲಿ ಗುರುಗಳಿದ್ದಾರೆ. ಆ ಗುರುಗಳು ಜೀವನ ಯಾವ ಥರ ಇದೆ, ಅವರ ಜೀವನದ ಶೈಲಿ ಯಾವ ಥರ ಇದೆ, ಸಿಂಪಲ್ ಜೀವನ ನಡೆಸ್ತಾ ಇದ್ದಾರಾ ಅಥವಾ ರಾಯಲ್ ಲೈಫ್ ನಡೆಸ್ತಾ ಇದ್ದಾರಾ, ಬನ್ನಿ ಅಲ್ಲಿ ಹೋಗಿದ ತನಕ ಅಲ್ಲಿ ಹೋದ್ಮೇಲೆ ನಿಮಗೆ ಎಲ್ಲ ಮಾಹಿತಿಯನ್ನು ತೋರಿಸ್ತೀನಿ. ಬನ್ನಿ ಹೋಗೋಣ. ನಾವಿಬ್ಬರು ಹೋಗ್ತಾ ಇದೀವಿ ಇವತ್ತು. ಈ ಅಲ್ಲಿ ಏನು ನಡೆಯುತ್ತೆ ಏನು ನಡೆಯಲ್ಲ ಗುರುಗಳು ಗೊತ್ತಿಲ್ಲ, ನಾವು ಹೋಗ್ತಾ ಇರೋದು ಯಾರು ಗೊತ್ತಿಲ್ಲ. ನಾವು ಒಂದು ಕಾರ್ಯಾಚರಣೆ ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ನಾವು ಈ ದೇವಸ್ಥಾನಕ್ಕೆ ಯಾವ ಮಾರ್ಗವಾಗಿ ಹೋಗ್ತಾ ಇದ್ದೀವಿ ಅಂದರೆ ಬೆಂಗಳೂರಿಂದ ದೇವನಹಳ್ಳಿ, ದೇವನಹಳ್ಳಿಯಿಂದ ನಂದಿಬೆಟ್ಟ ಬಿಟ್ಟು ಮುಂದೆ ಹೋದರೆ ಮೆಳೆಕೋಟೆ ಸಿಗುತ್ತದೆ. ಅಲ್ಲಿಂದ ಮೂರು ಕಿಲೋಮೀಟರ್ ದೂರದಲ್ಲಿದೆ ಈ ದೇವಸ್ಥಾನ. ಕುಡಿತದ ಚಟ ಬಿಡಿಸಿ ಅದೆಷ್ಟೋ ಹೆಣ್ಣು ಮಕ್ಕಳ ಬಾಳಿಗೆ ಬೆಳಕಾಗಿ ನಿಂತು ಕಾಪಾಡುತ್ತಿದ್ದಾಳೆ ಶ್ರೀ ಶಕ್ತಿ gnanadevi ಅಮ್ಮನವರು.
ಈಗ ನಾವು ದೇವಸ್ಥಾನದ ಹತ್ತಿರಕ್ಕೆ ಬಂದಿದ್ದೇವೆ. ಬನ್ನಿ, ಗುರುಗಳನ್ನು ಕಂಡು ಮಾತನಾಡಿಸೋಣ ಮತ್ತು ಅವರ ದಿನಚರಿ ಹಾಗೂ ಅವರ ಮನದಾಳದ ಮಾತುಗಳನ್ನು ತಿಳಿಯೋಣ.
ನಮಸ್ತೆ ಗುರುಗಳೇ.
ಓ ಸರ್, ಏನು ಸರ್ ಇರ್ತಿದ್ದಂಗೆ ಶಡನ್ ಬಂದಿದ್ದೀರಾ ಸರ್?
ಗುರುಗಳೇ ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ತೆ ಹೇಳಿ. ಓ ಚೆನ್ನಾಗಿದೆ ಸರ್. ನೋಡಿ
ಏನು ಗುರುಗಳೇ, ಎಲ್ಲ ನೀವೇ ಮಾಡ್ಕೊತಾ ಇದ್ದೀರಾ?
ಸರ್, ಇನ್ನೇನು ಸರ್ ಮಾಡೋಕ್ಕಾಗುತ್ತೆ, ಮಾಡಿ ಮಾಡ್ತಾನೆ ಇರ್ಬೇಕಲ್ವ ಸರ್. ಇವಾಗ ಅಮ್ಮನ ಸೇವಕನಾಗಿ ನಾ ಇಷ್ಟು ಮಾಡಿಲ್ಲ ಅಂದ್ರೆ ಹೆಂಗೆ ಸರ್?
ಹಾಂ ಹಾಂ ಓಕೆ.
ಮಾಡ್ತಾನೆ ಇರ್ಬೇಕು. ಅಮ್ಮನ ಏನು ಒಂದು ಕೆಲಸ ಕೊಟ್ಟಿರ್ತಾಳೆ ಆ ಕೆಲಸ ಮಾಡ್ತಾನೇ ಇರಬೇಕು.
ಹ್ಞೂ
ಯಾಕಂದರೆ ಫ್ರೀ ಆ ಥರ ಈ ಥರ ಅನ್ನಂಗಿಲ್ಲ, ನಮ್ಮ ಕೆಲಸ ನಾವು ಮಾಡ್ತಾ ಇರ್ಬೇಕು
ಓಕೆ. ಇಲ್ಲಿ ನೋಡಿದ್ರೆ ನೀವೇ ಸ್ವತಃ ನೀವೇ ಮಾಡಿಕೊಂಡು ಇದು ಮಾಡ್ತಾ ಇದ್ದೀರಾ?
ಸರ್. ನಾವಿಲ್ಲಿ ಅಮ್ಮನಿಗೆ ಹಾಳಾಗಿದ್ದೀವಿ, ನಾವು ಇನ್ನೊಬ್ಬರು ಹಾಳು ನಿಂತ್ಕೊಳಕ್ಕಾಗುತ್ತೆ ಸರ್?
ಹ್ಞೂ
ಹಾಂ, ಅಷ್ಟೊಂದು ಶಕ್ತಿ ನಮ್ಮ ಹತ್ರ ಎಲ್ಲಿ ಸರ್ ಇರುತ್ತೆ?
ಹ್ಞೂ.
ಗುರುಗಳಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಕೆಂಟಗಣ್ಣ ಕಾಳಿ ಅಂದ್ಬಿಟ್ಟು ಹದಿನೆಂಟು ಅಡಿ ವಿಗ್ರಹ ತಯಾರಾಗ್ತಿದೆ.
ಹಾಂ ಹಾಂ
ಮತ್ತು ಇಲ್ಲಿ ಭದ್ರಕಾಳಿ ವಿಶೇಷವಾಗಿ ಕಟ್ತಾ ಇದ್ದೀರಾ.
ಹೌದು ಸರ್.
ಎರಡು ಕಡೆ ನೀವೇನೇ ಮಾಡ್ತಾ ಇರೋದು ಅದು ಹಿಂಗೆ ಯಾರಾದರೂ ಕೂಲಿಯವರು ಇಟ್ಕೊಂಡಿದ್ದೀರಾ ಗುರುಗಳೇ?
ಹಾಂ ಹೌದು ಸರ್. ಸರ್ ಕೂಲಿಯರ್ ಅಂದರೆ ಯಾರೂ ಇಲ್ಲ, ಅಂದರೆ ಹೆಲ್ಪಿಂಗ್ ಇದ್ದಾರೆ, ಅಂದರೆ ಮಾಡೋರು ಯಾರೂ ಇಲ್ಲ.
ಓಕೆ
ಅಮ್ಮನ್ನ ಒಂದು ರೂಪ ಕೊಡೋಂಥವ್ರು ಯಾರೂ ಇಲ್ಲ.
ಓಕೆ
ಅಂದರೆ ಗ್ಯಾ ಗಾರೆ ಕಲಿಸ್ದವರು, ಸಿಮೆಂಟ್ ಅದು ಇದು ಎತ್ಕೊಂಡು ಕೊಡೋಂಥವ್ರು ಇಂಥವ್ರು ಇದ್ದಾರೆ. ಅಲ್ಲ ಅಂತ ಹೇಳಲ್ಲ, ಒಬ್ಬರೇ ಹೆಂಗೆ ಮಾಡೋಕ್ಕೂ ಆಗಲ್ಲ. ಬಟ್ ರೂಪ ಕೊಡೋದು ಮಾತ್ರ ಒಬ್ಬನೇ ಕೊಡ್ತಾಯಿದ್ದೀನಿ.
ಓಕೆ.
ಅಮ್ಮನೊಂದು ಅಲಂಕಾರ ಶೇಪು ಈ ಒಂದು ಇದೆಲ್ಲನೂ ಮಾಡೋದೆಲ್ಲ ಒಬ್ಬನೇ ಮಾಡ್ತಾಯಿದ್ದೀನಿ
ನಿಮ್ಗೆ ಏನಾದರೂ ಇದಕ್ಕೆ ಮುಂಚೆ ಏನಾದರೂ ಕಲ್ತಿದ್ರೆ ಗುರುಗಳು ಈ ಥರ ಏನಾದರೂ ವಿಗ್ರಹಗಳು ತಯಾರು ಮಾಡೋದು ಅಥವಾ ಏನಾದರೂ ಮೂರ್ತಿ ತಯಾರು ಕೆತ್ತನೆ ಮಾಡೋದು
ಸರ್. ನನಗೆ ಇದ್ರ ಬಗ್ಗೆ ಕಲೆನೇ ಇಲ್ಲ ಸರ್.
ಅಂದರೆ ನಿಮ್ಗೆ ಗಾರೆ ಕೆಲಸ ಗೊತ್ತಿಲ್ಲ?
ಹಾಂ, ಇಲ್ಲ ಇಲ್ಲ, ಗಾರೆ ಕೆಲಸ ಆ ಥರ ನನಗೇನು ಗೊತ್ತಿಲ್ಲ.
ನಾನು ಏನಂದರೆ ಒಂದು ಅಮ್ಮನೊಂದು ದೈವ ಮಾರ್ಗದಿಂದ ಅಷ್ಟೇ ನಾನು ಹೋಗ್ತಿರೋದು. ಆ ಅಮ್ಮನ ಏನು ತೋರಿಸ್ಕೊಂಡು ಕೊಡ್ತಾವಳೋ ಅದರಂತೆ ಮಾಡ್ತಾ ಇದ್ದೀನಿ ಅಷ್ಟೇ ಸರ್.
ಇವು ಇವು ಈ ರೂಪ ಕೆತ್ತನೆ ಮಾಡ್ಬೇಕಂತ ಹೆಂಗೆ ಬಂತು ಗುರುಗಳೇ ನಿಮ್ಗೆ ಮನ್ಸಾಗ? ಅಮ್ಮನವರು ಏನೋ ಸೂಚನೆ ಕೊಟ್ರಾ ಅಥವಾ ನೀವೇ ಮಾಡಿದ್ರೆ ಹೆಂಗೆ ಹೆಂಗೆ?
ಇಲ್ಲ ಸರ್, ಇದು ಏನಾಯಿತು ಅಂದರೆ ಫಸ್ಟು ಕೆಂಡ್ಗಂಡು ಕಾಳಿಕ ಪಾಯಿ ಎಲ್ಲ ರೆಡಿ ಮಾಡಿದ್ವಿ. ಪಾಯಿ ಎಲ್ಲ ರೆಡಿ ಮಾಡಿದ್ದಾದ್ಮೇಲೆ ಹಿಂಗೆ ಅಮ್ಮನ ಮುಂದೆಗಡೆ ಕೂತ್ಕೊಂಡಿದ್ದಾಗ ಇಲ್ಲಿ ಒಂದು ತಡೆ ಅದು ಇದೆಲ್ಲ ಇಲ್ಲಿ ಮಾಡ್ಯಾರೆ. ಆ ತಡೆ ಮಾಡಬೇಕಾದ್ರೆ ಅಮ್ಮ ಇದ್ಕೊಂಡು ನನ್ನ ರೂಪನ ಈ ರೀತಿ ಹೆಂಗೆ ಮಾಡ್ತೀರಾ, ಫಸ್ಟ್ ನನ್ನ ರೂಪ ಮಾಡು, ಯಾಕಂದರೆ ಕೆಟ್ಟಿದ್ದನ್ನೋದು ತಗೊಳಕ್ಕೆ ನನ್ನ ರೂಪ ಬೇಕೇ ಬೇಕು, ಉಗ್ರವಾಗಿರ್ಬೇಕು ನನ್ನ ರೂಪ, ಮಾಮೂಲಿ ಥರ ಇರಬಾರ್ದು, ನಾಲ್ಗೆಲ್ಲ ಹೊರ್ಚಾಚಿ ಒಂಥರ ಬಾಯಿ ಓಪನ್ನೆಸ್ ಇರಬೇಕು, ಹೌದು ಉಗ್ರ ರೂಪವಾಗಿರಬೇಕು.
ಉಗ್ರ ರೂಪ ಅದು.
ಯಾಕಂದ್ರೆ ನಾನು ಕೆಟ್ಟದ್ದು ತೊಗೊಬೇಕಂದ್ರೆ ಉಗ್ರ ರೂಪನೇ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಅಮ್ಮನ ಒಂದು ಸೂಚನೆ ಕೊಟ್ಟಿದ್ದಾದ್ಮೇಲೆ ನೋಡ್ರಿ ಇವಾಗ ಈ ಒಂದು ಟಚ್ ಇದಾಗ್ಬೋದು ಸರ್.
ಹ್ಞೂ
ಇಲ್ಲಿ ನೋಡ್ರಿ, ಇವೆಲ್ಲ ಇವಾಗ ಕ ಏನಂದರೆ ಕಲ್ತಿರೋರಾದರೆ ಇನ್ನೂ ಒಂದು ಬ್ರ್ಯಾಂಡೆಡಾಗಿ ಮಾಡ್ತಾರೆ.
ಹ್ಞೂ
ಇಲ್ಲ ನೋಡ್ರಿ, ನಾವು ಇದೆಲ್ಲ ಒಂಥರ ಗ್ಯಾಪ್ನೆಸ್ಸು, ಅಂದರೆ ಯಾವುದು ಹೆಂಗೆಂಗೆ ಅಷ್ಟಕ್ಕಷ್ಟು ನಾವು ಕೊಡೋಕ್ಕಾಗ್ತಾಯಿಲ್ಲ.
ಹ್ಞೂ
ಅಂದರೆ ಅಮ್ಮನ ಏನು ತೋರ್ಸ್ಕೊಂಡು ಕೊಡ್ತಾಳೋ, ಯಾವ ಥರ ತೋರ್ಸ್ಕೊಂಡು ಕೊಡ್ತಾಳೋ, ಹೆಂಗೆ ತೋರ್ಸ್ಕೊಂಡು ಕೊಡ್ತಾಳೋ ಅಷ್ಟಿಷ್ಟು ಅಷ್ಟೇ ಮಾಡ್ಕೊಂಡು ಬರ್ತಾಯಿದ್ದೀರಿ.
ಹ್ಞೂ
ಈ ಒಂದು ಕೂದಲು ಅಷ್ಟೇ ತುಂಬ ದಿನದಿಂದ ಇದು ಇದು ನಡೀತಾ ಇರೋಂಥದ್ದು ಸರ್. ನೋಡ್ರಿ, ಇದು ಶಾಲು ಥರ ಬಂದಿದೆ. ಆ ಅಮ್ಮನ ಯಾವ ಥರ ಮನ್ಸು ಕೊಡ್ತಿದ್ದಾಳೋ ಆ ಥರ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಅಷ್ಟೇ. ಇಲ್ಲ ಬೇರೆ ಇನ್ನೇನಿಲ್ಲ. ಈ ನಾಲ್ಗೆನೂ ನೋಡಿ, ಹ್ಞೂ ಇದೆಲ್ಲ ನೋಡಿ.
ನಿಮ್ಗೆ ಆ ಕ್ಷಣಕ್ಕೆ ಏನು ಅನ್ನಿಸ್ತದೋ ಆ ಇದು ರೂಪ ಕೊಟ್ಕೊಂಡು ಹೋಗ್ತಾ ಇದ್ದೀರಾ.
ಹಾಂ ಅಷ್ಟೇ ಅಷ್ಟೇ ಅಷ್ಟೇ. ಯಾವಾಗ ಒಂದು ಫ್ರೀನೆಸ್ಸು ನಮಗೆ ಕೆಲಸ ಅಲ್ಲಿ ದೇವಸ್ಥಾನದಲ್ಲಿ ಯಾವಾಗ ಇರಲ್ವೋ ಅವಾಗೆಲ್ಲ ಇದು ಮಾಡ್ತಾನೇ ಇರ್ತೀವಿ ನಾವು.
ಹ್ಞೂ ಹ್ಞೂ
ಇನ್ನೆಲ್ಲೂ ಅಷ್ಟೊಂದು ಹೊರಗಡೆ ಹೋಗಲ್ಲ. ಏನು ಕೆಲಸ ಅಮ್ಮನ ಕೆಲಸ ಇದ್ದರೆ ಮಾತ್ರ ಹೋಗ್ತೀವಿ.
ಹ್ಞೂ ಹ್ಞೂ
ಇನ್ನು ನಂದು ಅನ್ನೋದು ಏನೈತೆ ಸರ್, ಇರೋದೇ ಅಮ್ಮನು, ನಂದು ಅನ್ನೋ ಜೀವನನೇ ಅಮ್ಮಂದು ಅಷ್ಟೇ.
ಹ್ಞೂ
ಇದು ಒಂದು ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ. ಇನ್ನೇನು ಸರ್ ಸಮಾಚಾರ, ಇವತ್ತು ಬಂದ್ಬಿಟ್ಟಿದ್ದೀರಾ?
ಹಿಂಗೆ ಸರ್ಪ್ರೈಸ್ ಕೊಡೋಣ ಅಂತ ಬಂದಿದ್ರಲ್ಲ.
ಏನು ಸರ್ ಹಿಂಗೇನೆ ಸರ್ ಹಿಂಗೇನೆ ಕೊಡೋದು ಸಡನ್ನಾಗಿ?
ಹ್ಞೂ ನಮಗೊಂದು ಇದು ಬೇಕಲ್ವ, ಯಾಕಂದರೆ ಕೆಲವರು ಅನ್ಕೊತಾರೆ, ಓ ಗುರು ಗುರುಗಳು ಹಂಗಿರ್ತಾರೆ, ಹಿಂಗಿರ್ತಾರೆ, ಹಿಂಗೆ ಇದು ಮಾಡ್ಕೊಂಡಿರ್ತಾರೆ, ದುಡ್ಡು ಸಂಪತ್ತಿನಲ್ಲಿರ್ತಾರೆ ಅಂತಿರ್ತಾರೆ.
ಹಾಂ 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 ಯಾವ ಸಂಪತ್ತು ಸರ್?
ಬಟ್ ಅದಕ್ಕೆ ಇಲ್ಲಿ ಲೈವ್ ಆಗೇ ತೋರ್ಸೋಣ ಅಂದ್ಬಿಟ್ಟು ವೀಕ್ಷಕರಿಗೆ.
ಸರ್ ಎಷ್ಟೇ ಇದ್ರೂ ಕೊನೆಗೆ ಹೋಗೋದೆಲ್ಲಿ ಸರ್?
ಹ್ಞೂ
ಎಷ್ಟೇ ನಾವು ಕೋಟಿ ಮಾಡ್ಕೊಂಡ್ರು ಈ ಒಂದು ನಮ್ಮ ಹೆಸರಿರುತ್ತೋ ದುಡ್ಡಿರುತ್ತೆ ಸರ್ ನಮ್ಮ ಹಿಂದೆ.
ಹೆಸರಿರುತ್ತೆ.
ಇದು ಏನು ಗೊತ್ತಾ ಸರ್, ಇದಿರೋ ಗಂಟನೂ ನಾವು ಮಣ್ಣಾಗ ಹೋದ್ರೂ ಇದು ಯಾರು ಮಾಡಿತ್ತು, ಇಂಥವ್ರು ಮಾಡಿತ್ತು ಅಂತ ಒಂದು ಹೆಸ್ರು ಉಳ್ಕೊಂಬಿಡುತ್ತೆ.
ಹೌದು.
ನಾನು ದುಡ್ಡು ಮಾಡಿದ್ರೆ ನನ್ನ ಹೆಸ್ರು ಉಳಿಯಲ್ಲ ಸರ್, ಯಾವುದೇ ಕಾರಣಕ್ಕೂ ನನ್ನ ಹೆಸ್ರು ಉಳಿಯಲ್ಲ.
ಹ್ಞೂ
ದುಡ್ಡು ಬೇಕು, ಏನಕ್ಕೆ ಬೇಕು? ಒಂದು ಒಂದು ಹತ್ತು ಜನಕ್ಕೆ ಅನ್ನ ತಿನ್ಸಕ್ಕ, ಹೊಟ್ಟೆ ತುಂಬ್ಸಕ್ಕ, ನಾವೊಂದು ನಮಗೊಂದು ಹೊಟ್ಟೆ ತುಂಬ ಮೂರು ಟೈಮ್ ಅಮ್ಮನ ಹೆಂಗಿರು ನಂಗೆ ಇಕ್ತಾವಳೆ, ಇನ್ನೇನು ಸರ್ ಬೇಕು?
ಹ್ಞೂ ಹ್ಞೂ
ತಾಯಿ ಪ್ರೀತಿ ಏನು ಕೊಡಬೇಕು ಕೊಡ್ತಾವಳೆ, ಮಗಳ ಪ್ರೀತಿ ಹೆಂಗೆ ಬೇಕೋ ಕೊಡ್ತಾವಳೆ, ಒಂದು ಎಲ್ಲ ಥರ ಪ್ರೀತಿ ಅಮ್ಮನೇ ಕೊಡ್ಬೇಕಾದ್ರೆ ಇಲ್ಲಿ ಅಮ್ಮನ ಸೇವೆ ಮಾಡೋದ್ರಾಗ ಏನು ಸರ್ ತಪ್ಪಿದೆ?
ಹ್ಞೂ ಓಕೆ.
ಗುರುಗಳೇ, ನಿಮ್ಮ ಮನೆ ಇಲ್ಲಿ ಎಲ್ಲಿದೆ ಗುರುಗಳೇ? ದೇವಸ್ಥಾನ ಹತ್ರ ನಿಮ್ಮ ಮನೆ, ನೀವು ಮಲಗೋ ಮನೆ ಆಗ್ಬೋದು, ವಾಸ ಮನೆ ಮಾಡುವಂಥ ಮನೆ ಇಲ್ಲಿ ಈ ಕ್ಷೇತ್ರದಾಗ ಎಲ್ಲಿದೆ ಗುರುಗಳೇ?
ಸರ್. ಎಲ್ಲಿ ಮಲ್ಕೊಂಡ್ರೆ ಬೇಡ ಅಂತ ಸರ್, ತನ್ನ ಮನೆಯೇ ಸರ್. ಇಲ್ಲಿ ಏನು ಗೊತ್ತಾ ಸರ್, ಫಸ್ಟು ಮನೆ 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 ಮನೆ. ಯಾಕಂದ್ರೆ ನಂಗೆ ಮನೆಯೇ ಇಷ್ಟ ಇಲ್ಲ ಸರ್. ಯಾಕೆ ಇಷ್ಟ ಇಲ್ಲ ಅಂತೇಳಿ ಎಲ್ಲ ಅಂತ ಮಲ್ಕೊಂಡು ಎದ್ದೇಳೋಣ. ಯಾಕಂದ್ರೆ ನಾವು ಲಾಸ್ಟಿಗೆ ಹೋಗೋ ಮನೆಯೇ ಬೇರೆ, ನಮ್ಮ ಸ್ವಂತ ಮನೆ ಬೇರೆ ಇದೆ ಸರ್. ಇವೆಲ್ಲ ಬಾಡಿಗೆ ಮನೆ ಕಟ್ಸಿ ಕಟ್ಸಿ ಯಾರಿಗೋ ಬಿಟ್ಬಿಟ್ಟು ಎಲ್ಲಿ ಸರ್ ಹೋಗೋಣ? ಅದ್ರ ಬದಲು ಒಂದಷ್ಟು ಜನಕ್ಕೆ ಒಂದು ಹೊಟ್ಟೆ ತುಂಬ ಕೊಟ್ಟು ಅವ್ರಿಗೇನೋ ಕಷ್ಟ ಸುಖ ನೋಡ್ಕೊಂಡು ಒಂದು ಮೂಕ್ ಪ್ರಾಣಿಗಳ ಜೊತೆ ಖುಷಿ ಖುಷಿನಾಗಿ ಇರೋ ಗಂಟ ಖುಷಿ ಖುಷಿನಾಗಿರೋಣ ಸರ್, ಸಾಕು. ನಮ್ಮೊಂದು ಮನೆಯೇ ಬೇರೆ ಜಾಗದಾಗಿದೆ, ಸ್ವಂತ ಮನೆ. ಆ ಸ್ವಂತ ಮನೆಗೆ ಹೋಗೋ ಗಂಟೆ ಬಾಡಿಗೆ ಜಾಗದಾಗ ಏನು ಬೇಕೋ ಅದು ಮಾಡ್ತಾ ಇರೋಣ. ಈ ಸರ್ ಏನು ಗೊತ್ತಾ ನಮ್ಮೊಂದು ಆಸೆ ಏನು ಗೊತ್ತಾ ಸರ್, ಇವತ್ತಲ್ಲ ಸರ್ ಇದು ಬರಬೇಕಾಗಿರೋದು, ನಾವು ಸ್ವತ್ತಾಗ ನಮ್ಮೊಂದು ಇದು ಆವಾಗ ಬರ್ಬೇಕು ಸರ್. ನಾವು ಯಾವ ಥರ ಹೆಂಗೆ ಏನು ಮಾಡಿದ್ವಿ, ತಡೆಯಪ್ಪ ಇದ್ದರು ಈ ಥರ ಎಲ್ಲ ಸೇವೆ ಮಾಡಿದ್ರು ಹೋದರು, ಅವ್ರಿಗೋಸ್ಕರ ಏನೂ ಮಾಡ್ಕೊಂಡಿಲ್ಲ ಅನ್ನೋ ಒಂದು ಇದಿರ್ಬೇಕು ಸರ್. ಯಾಕಂದ್ರೆ ನಮಗೋಸ್ಕರ ನಾವು ಏನು ಸರ್ ಮಾಡ್ಕೊಳಕ್ಕಾಗುತ್ತೆ? ಯಾಕಂದರೆ ಇಲ್ಲಿ ಮನ್ಸಲ್ಲಿ ಏನಿರುತ್ತೋ, ಯಾವ ಥರ ಅಮ್ಮನೊಂದು ರೂಪ ಇದೆಯೋ ಇಲ್ಲಿ ಅದೇ ಥರನೇ ಬರ್ತಾಯಿದೆ ಸರ್. ಯಾಕಂದರೆ ಇದಕ್ಕಿಂತ ಒಂದು ಸಾಕ್ಷಿ ಅಮ್ಮನೊಂದು ವಿಚಾರದಲ್ಲಿ ನಾವು ಕೊಡೋಕ್ಕಾಗಲ್ಲ.
ಮತ್ತು ಗುರುಗಳೇ, ಇವಾಗ ನಿಮ್ಮ ಜೊತೆಗೆ ಒಬ್ಬರು ಹೆಲ್ಪರ್ನ ಇಟ್ಕೊಂಡಿದ್ದೀರಾ, ಅವರೇನಾದರೂ ಇಲ್ಲಿ ದೇವಸ್ಥಾನದಲ್ಲಿರೋರೆ ಅಥವಾ
ಹಾಂ ಸರ್. ಹಾಂ ಸರ್, ಇಲ್ಲ ಸರ್, ಭಕ್ತಾದಿಗಳು ಸರ್.
ಭಕ್ತಾದಿಗಳೇ? ಅಂದರೆ ಸ್ವಯಂ ಅವರೇ ಬಂದು ನಿಮಗೆ?
ಹಾಂ ಹಾಂ ಹೌದು, ಏನಾದ್ರು ಒಳ್ಳೇದಾಗಿರುತ್ತಲ್ವಾ ಅಂಥವ್ರು ಬಂದು ಇಲ್ಲಿ ಅಮ್ಮನ ಹತ್ರ ಸೇವೆ ಮಾಡ್ಕೊಂಡು ಒಂದು ಏನಾದ್ರು ಮಾಡ್ಬೇಕಾದ್ರೆ ಆ ಥರ ಈ ಥರ ಇದು ಮಾಡ್ಕೊಂಡು ಇರ್ತಾರೆ ಸರ್.
ಹಾಂ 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 ಹಾಂ
ಇಲ್ಲಿ
ಹಾಂ
ಅವ್ರ ಮನ್ಸಿಗೆ ಬಂದಿದ್ದು ಮಾಡ್ತಾ ಇರ್ತಾರೆ. ನಾವು ಈ ಥರ ಈ ಥರ ಮಾಡು ಆ ಥರ ಮಾಡು ಅಂತ ಹೇಳೋಕ್ಕೂ ಆಗಲ್ಲ, ಹೇಳಲೂಬಾರ್ದದು. ಯಾಕಂದ್ರೆ ನಾವು ಸ್ವಾತಂತ್ರ್ಯ ನಾವು ಕಿತ್ಕೊಂಡಂಗಾಗುತ್ತೆ.
ಓಕೆ.
ಏನೋ ಒಂದು ಅವರು ಮಾಡ್ಕೊತ ಇರ್ತಾರೆ ಸರ್. ನಮ್ಮ ಕೆಲಸ ನಾವು ಮಾಡ್ತಾರನ, ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ.
ಅಂದರೆ ಗುರುಗಳೇ, ಇವಾಗ ಅವ್ರಿಗೆ ಒಳ್ಳೇದಾಗಿದೆ, ಬಟ್ ಅದು ಒಳ್ಳೇದು ಅಂದರೆ ಏನಾಗಿದ್ರು ಅದಕ್ಕೆ ಮುಂಚೆ ಅವರು?
ಹಾಂ ಸರ್, ಇವರ
ಹಾಂ
ಬಂದು ಕುಡ್ತದ ಚಟದಿಂದನೂ ಇದಿತ್ತು. ಅವ್ರ ಅಮ್ಮಂಗೆ ಮನೇಲಿ ನೆಮ್ಮದಿ ಇರಲಿಲ್ಲ, ಯಾವಾಗಲೂ ಹಿಂಸೆ, ಒಂಥರ ನರಕದ ಥರ.
ಹ್ಞೂ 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 ಹ್ಞೂ
ಇವಾಗ ಅದೆಲ್ಲ ಕ್ಯೂರ್ ಆಗ್ತಿದ್ದಂಗೆ ಅವ್ರ ಅಮ್ಮನೂ ಖುಷಿಯಾಗಿದ್ದಾರೆ.
ಹ್ಞೂ
ಇವಾಗ ಅವ್ರ ಅಮ್ಮನೇ ಇಲ್ಲಿ ಬಿಟ್ಟಿದ್ದಾರೆ ಒಂದು ಆರು ತಿಂಗಳು ಮೂರು ತಿಂಗಳು.
ಹ್ಞೂ
ಕೆಲಸ ಇದ್ರೆ ಕೆಲ್ಸಕ್ಕೆ ಹೋಗ್ತಾರೆ, ಕೆಲಸ ಇಲ್ಲ ಅಂದ್ರೆ ಇಲ್ಲೇ ಬಂದು ಸ್ಪೆಂಡ್ ಮಾಡ್ತಾರೆ. ನೈಟ್ ವಾಗ್ಲೂ ಅಮ್ಮನ ಸೇವೆ ಮಾಡ್ಕೊಂಡು ಇಲ್ಲೇ ಇರ್ತಾರೆ.
ಹ್ಞೂ
ಹಾಂ ಹೌದು.
ನೈಟೆಲ್ಲ ಇಲ್ಲೇ ಇರ್ತಾರೆ.
ಇನ್ನೂ ಮದುವೆ ಇಲ್ಲ ಏನಿಲ್ಲ.
ಹ್ಞೂ
ಮದುವೆ ಆದ್ಮೇಲೆ ಅವ್ರ ಜೀವನ ಅವ್ರದ್ದಲ್ವ ಸರ್.
ಹೌದು.
ಇವಾಗೇನೋ ಬ್ಯಾಚುಲರ್ ಲೈಫಾಗ ಅವರೊಂದು ಬುದ್ಧಿ ಕಲ್ಕೊಳ್ಳೋಂಥ ಟೈಮು ಕಲಿತಾವ್ರೆ ಅಷ್ಟೇ ಸರ್.
ಹ್ಞೂ ಹ್ಞೂ
ಇಲ್ಲಿರೋರು ಎಲ್ಲರೂ ಅಷ್ಟೇ ಸರ್, ಯಾರಿಗೂ ನಾವು ಇದು ಮಾಡೋಕ್ಕೂ ಆಗಲ್ಲ.
ಹ್ಞೂ
ಅವರು ಪ್ರೀತಿಯಿಂದ ಅಮ್ಮನ ಸೇವೆ ಮಾಡ್ತಾರಂತ ಅವ್ರು ಅಷ್ಟೇ ಇಲ್ಲಿ ಭಕ್ತರು ಇರೋದು. ಅಲ್ಲ, ಬರ್ಬೇಕಾದ್ರೆ ಒಂದು ಫೋನ್ ಮಾಡ್ಬೇಕಲ್ವ ಸರ್?
ಸರ್ಪ್ರೈಸ್ ಕೊಡ್ಬೇಕಂತಾನೆ ಗುರುಗಳೇ ಬಂದಿದ್ದು ನಾವು.
ಅಲ್ಲ ಸರ್, ಸಡನ್ನಾಗಿ ಬರ್ರಿ ಹೆಂಗೆ ಸರ್?
ಎಲ್ಲ ಗುರುಗಳೇ, ಇಬ್ಬರು ಮಾತಾಡ್ಕೊಂಡು ನಿಮ್ಗೆ ಗೊತ್ತಿಲ್ಲದ್ರೆ ಒಂದು ಸರ್ಪ್ರೈಸ್ ಕೊಡಬೇಕು.
ಹಾಂ
ಗುರುಗಳು ದಿನಚರಿ ಹೆಂಗಿರುತ್ತೆ ಅಂತ ತೋರ್ಸೋಣ ಅಂತ ವೀಕ್ಷಕರಿಗೋಸ್ಕರ ಬಂದಿದ್ದು ಗುರುಗಳೇ, ಅದಕ್ಕೋಸ್ಕರ ಕ್ಷಮೆ ಇರಲಿ ನಮ್ಮ ಮೇಲೆ.
ಹಾಂ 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 ಕ್ಷಮೆ ಸರ್, ಇರೋ ಲೈಫಾಗ ಸತ್ಯ ಅಂತ ತೋರ್ಸೋದ್ರೊಳಗಡೆ ಕ್ಷಮೆ ಯಾಕೆ ಸರ್? ಅಂದರೆ ಆ ಥರ ಅಲ್ಲ, ಅಂದರೆ ಸಡನ್ನಾಗಿ ಬಂದಲ್ವಾ, ಅದಷ್ಟೇ, ಇನ್ನೇನಿಲ್ಲ.
ಇಲ್ಲ, ನಮಗೂ ಒಂದು ಕುತೂಹಲ ಆಯಿತು ಗುರುಗಳೇ.
ಹಾಂ
ನಮ್ಮ ಗುರುಗಳು ಏನು ಮಾಡ್ತಾರೆ, ದಿನಚರಿ ಹೆಂಗಿರುತ್ತೆ ಅವ್ರದ್ದು, ನಾರ್ಮಲಾಗಿ ಏನು ಮಾಡ್ತಾರೆ, ಪೂಜೆ ಇದ್ದಾಗ ಪೂಜೆ ಮಾಡ್ತಾರೆ, ಬಸಪ್ಪ ಇದ್ದಾಗ veerabhdraswamy ಕರ್ಕೊಂಡು ಹೊರಗಡೆ ಹೋಗ್ತಾರೆ.
ಹಾಂ
ಈ ನಾರ್ಮಲ್ ಡೇಸಲ್ಲಿ ಏನು ಮಾಡ್ತಾರೆ ಅನ್ನೋ ಒಂದು ಕುತೂಹಲ ಅಂತಿತ್ತು ನಮಗೆ.
ಹಾಂ
ಅದಕ್ಕೆ ಬೆಳಗ್ಗೆ ಬೇಗ ಬಿಟ್ಟು ಬಂದ್ವಿ ಸರ್ ಗುರುಗಳೇ.
ಹಾಂ ಸರ್, ಇನ್ನೇನು ಸರ್ ಸಮಾಚಾರ?
ನಾವು ಏನು ಹೇಳ್ಬೇಕು ಗುರುಗಳೇ, ನಿಮ್ಮ ಮನೆ ನೋಡ್ಬೇಕಂತ ನಮ್ಗೆ ಆಸೆ ಆಗಿದೆ. ಅದೊಂದು ಇವಾಗ ನಾವು ನೋಡಿಲ್ಲ, ನಾವು ತೋರಿಸ್ಬಿಟ್ರೆ ನಮಗೊಂದು ಖುಷಿ ಬಿಡ್ತೀರಿ ನಾವು.
ಹ್ಞೂ ಹೌದು ಸರ್, ಬನ್ನಿ
ಮತ್ತೆ ಟಿಫನ್ ಎಲ್ಲ ಆಯ್ತಾ ಗುರುಗಳೇ?
ಸರ್. ಇನ್ನೂ ಇಲ್ಲ ಸರ್, ಎಲ್ಲಿ ಟಿಫನ್ ಇಲ್ಲ ಏನಿಲ್ಲ. ಇನ್ನು ಇವಾಗ ತಾನೇ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ, ಇನ್ನು ಸಾಯಂಕಾಲ ಗಂಟನೂ ಕೆಲಸ ಇದ್ದೇ ಇರುತ್ತಲ್ವಾ.
ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್, ಮಾಡೋದು ತಿನ್ನೋದು ಎಲ್ಲ ಇಲ್ಲೇ. ಎಲ್ಲಂದ್ರಲ್ಲಿ ಮಲ್ಕೊಳೋದು ಇಲ್ಲಾರ ಇಲ್ಲಿ ಮಲ್ಕೊಂತೀವಿ, ಇಲ್ಲ ಅಲ್ಲಿ ವೀರಭದ್ರಪ್ಪನ ಅಂದರೆ ದನಗಳಿಗೊಂದು ಗೋಶಾಲೆ ಅಂತ ಚಿಕ್ಕದಾಗಿ ಒಂದು ಸಿಂಪಲಾಗಿ ಮಾಡಿದ್ದೀವಿ, ಅಥವಾ ಅಲ್ಲಿರ್ತೀವಿ.
ಹ್ಞೂ ಹ್ಞೂ
ಎಲ್ಲನ ಹೊರಗಡೆ ಹೋದಾಗ ಅಲ್ಲಂದ್ರೆ ಅಲ್ಲೇ ಮಲ್ಕೊತೀವಿ, ಅದು ಹೇಳೋಕ್ಕಾಗಲ್ಲ ಸರ್.
ಹ್ಞೂ ಮತ್ತೆ ಗುರುಗಳೇ, ಇವಾಗ ದೇವಸ್ಥಾನ ಅಂದರೆ ಇವಾಗ ಕೆಲವರು ಏನು ಅನ್ಕೊಂತಾರೆ, ಓ ದೊಡ್ಡ ದೊಡ್ಡ ಬಂಗ್ಲೆಗಳಲ್ಲಿ ಇರ್ತಾರೆ, ಓ ಬೇಜಾನ್ ದುಡ್ಡುಗಳು ಮಾಡ್ತಾವ್ರೆ ಅಂತಾರೆ.
ಹ್ಞೂ ಹ್ಞೂ
ನೋಡಿದ್ರೆ ನೀವು ನೋಡಿದ್ರೆ ಇಂಥ ಮನೇಲಿ ಇದ್ದೀರಾ ನೀವು, ಹೆಂಗ ಗುರುಗಳೇ?
ಸರ್, ದುಡ್ಡು ಮಾಡಿ ಏನು ಸರ್ ಮಾಡೋಕ್ಕಾಗುತ್ತೆ ಸರ್? ಇಲ್ಲಿ ಬಿಲ್ಡಿಂಗ್ ಅನ್ನೋದಲ್ಲ ಸರ್ ಮುಖ್ಯ, ನಾವು ಏನು ಮಾಡಿದೀವಿ ಅನ್ನೋದಷ್ಟೇ.
ಹಾಂ ಹ್ಞೂ
ನಾವು ಲಾಸ್ಟಕ್ಕೆ ಪ್ರಶ್ನೆ ಬರೋದು, ನಾವು ದುಡ್ಡು ಮಾಡಿದೀರಿ ಅನ್ನೋದು ಬರುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ದೇವಸ್ಥಾನದಲ್ಲಿ ನನಗೆ ಗೊತ್ತಿರೋದು ನಮ್ಮ ಅಮ್ಮನ ತಿಳಿಸ್ಕೊಂಡು ಕೊಟ್ಟಿರೋ ಪ್ರಕಾರವಾಗಿ ನೀನು ಏನು ಸಾಧನೆ ಮಾಡಿದೀಯ ಅಷ್ಟೇ.
ಹ್ಞೂ ಹ್ಞೂ
ಯಾಕಂದ್ರೆ ನಾನು ಏನು ಗೊತ್ತಿಲ್ದಿದ್ದನು ಇಲ್ಲಿ ಬರ್ಬೇಕಾದ್ರೆ ಅದೇನು ಅಂಬೆಗಾಲು ಇಡುತ್ತೆ ಅಂತ ಹೇಳ್ತಾ ಇರಲ್ವಾ, ಆ ಥರ ಇಟ್ಕೊಂಡ್ ಬಂದಿರೋನು.
ಹ್ಞೂ ಹ್ಞೂ
ಆ ಅಮ್ಮನ ಯಾವ ಥರ ಒಂದು ಕಲ್ಸ್ಕೊಂಡು ಕೊಟ್ಕೊಂಡು ಹೋಗ್ತಾ ಇದ್ದಾರೋ ಅದೇ ಒಂದು ಮಾರ್ಗದಲ್ಲಿ ಹೋಗ್ತಾ ಹೋಗ್ತಾ ಇದ್ದೀನಿ ಸರ್. ಅಮ್ಮ ನನ್ಗೊಂದು ತಾಯಿಯಾಗಿ ನಾನೊಂದು ಬೆನ್ನಿಂದಗಡೆ ನಿಂತ್ಕೊಂಡು ಹಿಂಗೆ ಪುಷ್ ಮಾಡ್ತಾ ಇದ್ದಾರೆ, ನಾನು ಹೋಗ್ತಾ ಇದ್ದೀನಿ. ಆ ಅಮ್ಮ ಈ ಥರ ಹಿಂಗಿಂಗೆ ಮಾಡಬೇಕು, ಈ ಥರನೇ ಇದು ಮಾಡಬೇಕು ಅಂತ ತೋರ್ಸ್ಕೊಂಡು ಕೊಡ್ತಾ ಇದ್ದಾಳೆ, ಅದೇ ಥರನೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ.
ಹ್ಞೂ
ಅದು ಬಿಟ್ಟರೆ ಬೇರೆ ಥರ ನಂದು ಅನ್ನೋದೇನಿಲ್ಲ ಸರ್, ಅಷ್ಟೇ. ಒಂದೇ ಮಾತು ಹೇಳ್ಬೇಕಂದ್ರೆ
ಅಂದರೆ ಇಷ್ಟು ಚಿಕ್ಕ ಗುಡಿಸ್ಲಾಗಿದೆ ನಿಮಗೆ ಏನೊಂದು ಕಷ್ಟ ಥರ ಇಕ್ಕಟ್ಟು ಥರ ಏನಾದ್ರು ಅನ್ನಿಸ್ತಿಲ್ಲ ಗುರುಗಳೇ?
ಏನಿಲ್ಲ ಸರ್, ಖುಷಿಯಾಗಿದ್ದೀವಿ ಸರ್. ಇದಕ್ಕಿಂತ ಖುಷಿ ಬೇಕಾ ಸರ್?
ಹಾಂ
ಅರಮನೆಯಲ್ಲಿದ್ರೆ ಟೆನ್ಷನ್ ಜಾಸ್ತಿ ಸುಮ್ಮನೆ.
ಹ್ಞೂ
ಆಮೇಲೆ ತಿರ್ಗಿ ಅಂತಾರೆ, ಓ ದೇವಸ್ಥಾನ ದುಡ್ಡೆಲ್ಲ ಮಾಡಿದ್ರು, ಚೆನ್ನಾಗಿ ಮನೆ ಕಟ್ಸ್ಕೊಂಡ್ಬಿಟ್ರು, ಆ ಅಮ್ಮಕ್ಕೆ ಏನು ಮಾಡಿಲ್ಲ ಅಂತ ಹೇಳ್ತಾರೆ.
ಹಾಂ ಇದು ಇದು ಹಾಂ
ನಮ್ಗೆ ಯಾಕೆ ಸರ್ ಬೇಕು?
ಹ್ಞೂ
ಬೇಡ. ಅಮ್ಮನ್ ಅಮ್ಮಂದು ಏನ್ ಬರುತ್ತೋ ಅದು ಅಮ್ಮನಿಗೆ ಸೀಮಿತವಾಗಿರ್ಬೇಕು.
ಗುಡ್ಸ್ಲಾಗಿದ್ರೆ ನೆಮ್ಮದಿಯಾಗಿರ್ಬೋದು. ಹ್ಞೂ
ನಾವಿಲ್ಲಿ ಯಾಕಂದ್ರೆ ದಿನ ಕೂಲಿ ಒಂದು ಎಷ್ಟು ನಮ್ ನಮ್ಮೊಂದು ಇದು ಬಂದು ಒಂದು ಐನೂರು ಮುನ್ನೂರು ಸಾಕು ಸರ್, ನಮ್ಮ ಜೀವನ ಬೇಜಾನಾಯ್ತು.
ಹ್ಞೂ
ಮೂರು ಟೈಮ್ ಅನ್ನ ಚ ಹೊಟ್ಟೆ ತುಂಬಷ್ಟು ಕೊಟ್ಟವಳು. ಒಂದು ಹತ್ತು ಜನ ಬಂದ್ರು ಅವ್ರು ಹೊಟ್ಟೆ ತುಂಬ ಮಾಡಿ ಹಾಕಿ ಒಂದು ಇದಂತ ಭಾಗ್ಯ ಕೊಟ್ಟವಳು, ಅನ್ನ ಇಕ್ಕಂತ ಭಾಗ್ಯ ಕೊಟ್ಟವಳು.
ಹ್ಞೂ
ಅದಕ್ಕಿಂತ ಒಂದು ಅದೃಷ್ಟ ನಮ್ಗೆ ಬೇಕು ಸರ್. ಇನ್ನ ಯಾವ ಒಂದು ಜನ್ಮ ಜನ್ಮಾಂತರನು ಇಂಥ ಅದೃಷ್ಟ ಸಿಗಲ್ಲ ಸರ್. ಅದು ನಮಗ್ ಸಿಗೈತೆ ನಮ್ಮೊಂದು ಯಾವ್ದೋ ಜನ್ಮದ ಒಂದು ಇದು ಖುಷಿ ಈ ಜನ್ಮದಲ್ಲಿ ಸಿಕ್ಕೈತೆ ಅಂದ್ರೆ. ಯಾಕಂದ್ರೆ ಬರೋಂಥ ಜನ್ಮಗಳಿಗೆಲ್ಲಾನು ಇದೇ ಥರನೇ ಅಮ್ಮನೊಂದು ನನ್ನ ತಾಯಿಯಾಗಿ, ನನ್ನೊಂದು ಮಗಳಾಗಿ, ಹ್ಮ್ ಎಲ್ಲ ನನ್ನೊಂದು ಸರ್ವಸ್ವವಾಗಿ ಜನ್ಮ ಜನ್ಮಕ್ಕೂ ಇದೇ ಥರ ನಾನು ಬೆನ್ನಿಂದಗಡೆ ಇರಲಿ ಅಂತ ನಾನು ಖುಷಿ ಪಡ್ತೀನಿ ಸರ್, ಅಷ್ಟೇ.
ಮತ್ತೆ ಗುರುಗಳೇ, ನಿಮ್ಮ ಇವರು ವೈಫ್ ಅವರೆಲ್ಲ ಕಾಣಿಸ್ತಾನೆ ಇಲ್ಲ.
ಸರ್ ಅವರು ಮೇವಕ್ಕೇನೋ ಹೋಗಿದ್ದಾರೆ ಸರ್.
ಓಕೆ, ಮೇವಿಗೆ ಹೋಗಿದ್ದಾರಾ?
ಹಾಂ ಹೌದು ಹೌದು, ಹಾಂ ಮೇವಕ್ಕೆ ಹೋಗಿದ್ದಾರೆ
ಗುರುಗಳೇ. ಗೋಶಾಲೆಗೆ ಭಕ್ತರೇನಾದರೂ ಮೇವಿಗೆ ಕೊಡ್ತಾರೆ ಗುರುಗಳೇ?
ಸರ್. ನಾವು ಗೋಶಾಲೆ ಅಂತ ಮಾಡಿಲ್ಲ ಸರ್.
ಇನ್ನೂ ಮಾಡಿಲ್ಲ.
ಯಾಕಂದರೆ ಗೋಶಾಲೆ ಅನ್ನೋದಕ್ಕಿಂತ ನಮ್ಮೊಂದು ನೆಮ್ಮದಿ. ಯಾಕಂದರೆ ನಾವು ಎಲ್ಲೋ ಹೊರಗಡೆ ನೂರಾರು ಟೆನ್ಷನ್ ಇರುತ್ತೆ. ಆ ಟೆನ್ಷನಿಂದ ಬಂದು ಆ ಮುಖ ನೋಡ್ತಿದ್ದಂಗೆ ಏನೋ ಒಂಥರ ನಮ್ಗೆ ಖುಷಿ. ಅಂದರೆ ಇವಾಗ ಮಕ್ಕಳು ಮನೇಲಿದ್ದಾಗ ಯಾವ ಥರ ಒಂದು ಹೊರಗಡೆ ಹೋಗಿ ಬರ್ತಿದ್ದಂಗೆ ಖುಷಿ ಆಗುತ್ತೋ ನಮಗೂ ಅದೇ ಥರ ನಾವು ಮುಖ ನೋಡ್ತಿದ್ದಂಗೆ ಒಂಥರ ಖುಷಿ ಆಗ್ಬಿಡುತ್ತೆ. ನಾವು ಬೆಳಗಿಂದ ಕಷ್ಟ ಬಿದ್ದಿರೋದೆಲ್ಲ ಒಂದು ಕ್ಷಣದಲ್ಲಿ ಮಾಯ ಆಗೋಗುತ್ತೆ. ಒಂಥರ ನೆಮ್ಮದಿ ನಿರಾಳ.
ಹಾಂ
ಅವ್ನು ನೋಡಿ ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಸ್ಪೆಂಡ್ ಮಾಡಿ ಆಮೇಲೆ ಒಂದು ಸ್ವಲ್ಪ ಏನಾದ್ರು ತಿಂದ್ಬಿಟ್ಟು ನೆಮ್ಮದಿಯಾಗಿ ಮಲ್ಕೊತೀವಿ. ಬೆಳಗ್ಗೆ ಎದ್ದಿದ ತಕ್ಷಣ ಆ ಕೆಲಸ ಈ ಕೆಲಸ ನಮ್ಮದಿದೆ ಜೀವನ. ವಾರ ಇರೋ ದಿವಸ ವೀರಭದ್ರಪ್ಪನ ತೊಳೆದು ಎಲ್ಲ ಅಯ್ಯಪ್ಪನ ಅಲಂಕಾರ ಮಾಡಿ ಆಮೇಲೆ ಅಲ್ಲಿಗೆ ಹೋಗಿ ಮಹಾಮಂಗಳಾರತಿ ಮಾಡ್ಕೊಂಡು ಬಂದಿರೋ ಭಕ್ತರ ಕಷ್ಟ ಏನು ಎತ್ತಂತ ವಿಚಾರಿಸ್ಕೊಂಡು ಅವ್ರ ಸಮಸ್ಯೆನ ಕೇಳಿ ಅದನ್ನು ಬಗೆಹರಿಸ್ಕೊಂಡು ನಮ್ಮ ಪಾಟ್ಗೆ ನಾವು ಬಂದ್ಬಿಡ್ತೀವಿ.
ಹ್ಞೂ
ಮಕ್ಕಳು ಸದ್ಯಕ್ಕೆ ಎರಡಿದೆ ಸರ್.
ಹಾಂ ಹಾಂ ಯಾ ಯಾವ ಗುರುಗಳೇ?
ತೋರಿಸ್ತೀನಿ ಸರ್, ಯಾಕಂದ್ರೆ ಹೇಳೋದು ಬೇಡ, ತೋರಿಸ್ಬೇಕಲ್ವಾ.
ಅಲ್ಲ, ಒಂದು ಹಂಗೆ ಹೇಳಿ, ನಮ್ಮ ವೀಕ್ಷಕರಿಗೆ ಗೊತ್ತಾಗುತ್ತಲ್ವ, ಆಮೇಲೆ ತೋರ್ಸೋಣ, ನಾವು ಹಂಗೆ ತೋರಿಸ್ತೀವಿ.
ಹಾಂ ಹಾಂ ಸರ್, ಇಲ್ಲಿ ನಾನು ತಿಳ್ಕೊಂಡಿರೋದು ಯಾಕಂದರೆ ಮಕ್ಕಳ ವಿಚಾರ ಅನ್ನೋದಕ್ಕಿಂತ ನಾನು ನನ್ನೊಂದು ಜೀವನದಲ್ಲಿ ಅರ್ಥ ಮಾಡ್ಕೊಂಡಿರೋದು ಒಂದೇ, ನನಗೆ ಅಮ್ಮನೇ ನನ್ನ ಮಗಳು, ವೀರಭದ್ರಪ್ಪನೇ ನನ್ನ ಮಗ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಈ ಥರ ಹೇಳ್ತಿದ್ದೀನಿ ಅಂದರೆ, ಯಾಕಂದ್ರೆ ಎಷ್ಟೋ ಜನ ಇಲ್ಲಿಗೆ ಬರ್ತಾರೆ. ಯಾಕಂದ್ರೆ ನಾವು ಎಲ್ಲರನ್ನೂ ಒಂದು ಸೇವೆ ಮಾಡಕ್ಕೆ ನಿಂತ್ಕೊಂಡಿದ್ದೀವಿ. ಇವಾಗ ನಮ್ಮ ಮಕ್ಕಳು ಆಯಿತು, ಆದಾಗ ನಾಳೆ ನಾವು ದೊಡ್ಡವಾದ್ವು.
ಹ್ಞೂ ಹ್ಞೂ
ಆದ ಅಕಸ್ಮಾತ್ ನಾವು ಇಷ್ಟೊಂದು ಎಲ್ಲ ಒಂದು ಅಮ್ಮನ ಸೇವೆ ಮಾಡ್ಕೊಂಡು ಇಷ್ಟೊಂದು ಹೆಸರು ಮಾಡ್ಕೊಂಡು ಇಷ್ಟು ಕಷ್ಟ ಬಿದ್ಕೊಂಡು ಬಂದಿರ್ತೀರಿ, ಆ ಒಂದೇ ಒಂದು ಕ್ಷಣದಾಗ ಮಾಡಕ್ತೇವೆ ಸರ್.
ಹಾಳಾಗ್ಬಿಡುತ್ತೆ ಅಂತ ಒಂದು.
ಆಳ್ ಹೌದು ಸರ್, ಯಾಕಂದ್ರೆ ನಮ್ಮೊಂದು ವೀಕ್ನೆಸ್ ಅದಾಗಿಬಿಡುತ್ತೆ.
ಹ್ಞೂ
ಅವಾಗ ನಾವು ಕುಗ್ಬಿಡ್ತೀವಿ. ಅವ ಆ ಕುಗ್ಗೋದಕ್ಕಿಂತ ನಮ್ಮ ಮಕ್ಕಳೇ ಬೇಡ ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀವಿ.
ಹ್ಞೂ
ಮಕ್ಕಳ ಸವಾಸನ ಬೇಡ. ಯಾಕಂದ್ರೆ ಎಷ್ಟೋ ಜನ ಭಕ್ತರು ಬರ್ತಾರೆ, ಭಕ್ತರು ಬಂದು ಕಾಲು ಕಾಲ್ಕ ಕೈ ಕೈಕ ನನ್ನ ಮಕ್ಳು ಈ ಥರ ಹಿಂಸೆ ಕೊಡ್ತಾರೆ, ಕುಡಿದ್ಬಿಟ್ಟು ಅಲ್ಲಿ ಬಿದ್ದೋಗಿರ್ತಾರೆ, ಇಲ್ಲಿ ಬಿದ್ದೋಗಿರ್ತಾರೆ, ನನ್ನ ಕೈಲಿ ನೋಡೋಕ್ಕಾಗಲ್ಲ, ಸತ್ತೋಗ್ಬಿಡ್ತೀನಿ ಗುರುಗಳೇ, ಹಂಗೆ ಹಿಂಗೆ ಸತ್ತೋಗ್ಬಿಡ್ತೀನಮ್ಮ ಅಂತೇಳಿ ಅಮ್ಮನ ಕಾಲುಗಳ್ಕ ನಮ್ಮ ಕಾಲಿಗೆ ಬೀಳ್ಬೇಕಾದ್ರೆ ನಮ್ಗೆ ಎಲ್ಲೋ ಅಂತ ಕಣ್ಣೀರು ಬರುತ್ತೆ. ಯಾಕಂದ್ರೆ ನಮ್ಗಿಂತ ಅವ್ರು ದೊಡ್ಡವರು, ಯಾಕಂದ್ರೆ ನಮ್ಮ ಕಾಲಿಗೆ ಬೀಳೋ ಬೀಳ್ಸ್ಕೊಂಡಂಥ ಅರ್ಹತೆ ನಮ್ಗೆ ಇರೋದಿಲ್ಲ.
ಹ್ಞೂ
ಆಯ್ತೋ ಇಲ್ಲ ನನಗೂ ಗೊತ್ತಿಲ್ಲ, ಅದು ನಮ್ಮ ಅಮ್ಮನಿಗೆ ಗೊತ್ತಿರಬೇಕು. ಅದೆಲ್ಲ ನೋಡಿದಾಗ ನಮ್ಗೆ ಎಲ್ಲೋ ಒಂತಾಗ ಭಯ ಆಗುತ್ತೆ.
ಹ್ಞೂ
ಭಯ ಭಯ ಯಾಕಂದ್ರೆ ಇಷ್ಟು ಮಾಡ್ಕೊಂಬಂದು ಲಾಸ್ಟಿಗೆ ಒಂದೇ ಒಂದು ಕ್ಷಣದಾಗೆ ನಾನು ಹಾಳಾಗಿ ಹೊರಟೋಯ್ತು ಅಂದರೆ ಮತ್ತೆ ನಾವು ಹಿಂದಕ್ಕೆ ಬರೋಕ್ಕಾಗಲ್ಲ ಸರ್. ಮತ್ತೆ ಈ ಜನ್ಮ ನಮ್ಗೆ ಸಿಗಲ್ಲ.
ಬರೋಕ್ಕಾಗಲ್ಲ, ಹೌದು ಹೌದು.
ಮತ್ತೆ ಇವಾಗ ತುಂಬ ಏಜ್ ಆಗಿರ್ತೈತೆ, ಮತ್ತೆ ಈ ಏಜಿಗೆ ಬಂದು ಮತ್ತೆ ಹೊಸ್ದಾಗಿ ಮಾಡ್ಕೊಂಡು ಹೋಗೋಕ್ಕಾಗುತ್ತಾ?
ಹ್ಞೂ ಆಗಲ್ಲ.
ಅದಕ್ಕೋಸ್ಕರನೇ ಬೇಡ.
ಹ್ಞೂ
ಸದ್ಯಕ್ಕೆ ಎಷ್ಟೋ ಜನ ಇವಾಗ ನಮ್ಮ ಮಕ್ಕಳಾಗಿ ನಿಂತ್ಕೊಂಡಿದ್ದಾರೆ, ಸಾಕು ಸರ್.
ಹ್ಞೂ
ನಮ್ಗೆ ಇದಕ್ಕಿಂತ ದೊಡ್ಡ ಪ್ರೀತಿ ಇನ್ನೇನು ಸರ್ ಬೇಕು ಇವಾಗ.
ಬನ್ನಿ ಗುರುಗಳೇ, ಹಂಗೆ ಮಾತಾಡಿಕೊಂಡು ಇದು ಮಾಡ್ಕೊಂಡು ಹೋಗೋಣ ಬನ್ನಿ.
ಹಾಂ ಸರಿ ಸರ್, ನಡಿ ಹೋಗೋಣ.
ಗುರುಗಳೇ, ಮುಂದಕ್ಕೇನಾದರೂ ಮತ್ತು ನಿಮಗೆ ದೇವಿ ಅಪ್ಪಣೆ ಕೊಟ್ಟು ನಿಮ್ಗೇನಾದ್ರು ಮಕ್ಕಳೇನಾದರೂ ಆದರೆ ಯಾವ ರೀತಿ ಆ ಥರ ಅದನ್ನು ಸ್ವೀಕಾರ ಮಾಡ್ತೀರಾ ಅಥವಾ?
ಹಾಂ ಹಾಂ ಸರ್, ಅದು ಅಮ್ಮನೇ ಅಕಸ್ಮಾತ್ ಏನಾದ್ರು ನಮ್ಮ ನಮ್ಮೊಂದು ಜನ್ಮನೇ ಅಮ್ಮನ ಕ ಸಾಕು ಅನ್ನಂಗಿತ್ತಂದ್ರೆ ಆ ಥರನೂ ರೆಡಿಯಾಗಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ಏನೋ ಅಮ್ಮನೂ ನನ್ನ ನನ್ನೊಂದು ಪ್ರಸಾದ ಮುಂದೆ ನಾನೇನು ಆ ಥರ ದಾರಿ ಬಿಟ್ಕೊಂಡು ಕೊಡಲ್ಲ, ಒಂದು ಸಂತಾನ ತಗಪ್ಪ, ಇಲ್ಲ ಒಂದು ಹೆಣ್ಣಾಗಲಿ ಗಂಡಾಗಲಿ ಯಾವ್ದಾದ್ರು ಕೊಟ್ಟು ನನಗಾಗಿ ಸೀಮಿತವಾಗಿ ನಾನು ಮಾಡ್ಕೊತೀನಿ ಅಂತ ಅಮ್ಮನೇನಾದ್ರೂ ಮಾತು ಕೊಟ್ಟರೆ ನಾವು ಸ್ವೀಕರ್ತೀವಿ ಸರ್.
ಹ್ಞೂ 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 ಹ್ಞೂ
ಯಾಕಂದ್ರೆ ಅಮ್ಮನ ಹೇಳಿದ ಮಾತು ನಾವು ಯಾವತ್ತೂ ಮೀರಲ್ಲ.
ಹ್ಞೂ
ಯಾಕಂದರೆ ಈ ಕೊಡೋಳು ಅಮ್ಮನು, ತಗೊಳೋಳು ಅಮ್ಮನು, ಯಾಕಂದ್ರೆ ನಮ್ಮ ಭಯ ಈ ಥರ ಇದೆ ಸರ್, ನಮ್ಮ ಮನಸ್ಸಲ್ಲಿ ಇರೋದು ಈ ಥರ.
ಹ್ಞೂ
ಆದ್ರೆ ಅಮ್ಮನ ಇಚ್ಛೆ ಏನಾಗುತ್ತೆ ಅದು ನಮಗೆ ಗೊತ್ತಿಲ್ಲ ಸರ್.
ಒಂದೇ ನಿಮಿಷ ಗುರುಗಳೇ.
ಅಮ್ಮನೇನಾದ್ರು ಅಪ್ಪನೇ ಮುಂದೆ ಏನಾದ್ರು ಕೊಟ್ಟು ಇದು ಮಾಡ್ತೀನಿ ಅಂದರೆ ತೊಗೊಳಕ ಅಮ್ಮನ ವಾಗ್ದಾನ ಆದರೆ ಮಾತ್ರ ಸರ್, ಇಲ್ಲಾಂದರೆ ಸುಮ್ಮನೆ ಭಯ, ನಮ್ಗೆ ಭಯ ಆಗ್ತೈತೆ.
ಹ್ಞೂ
ಯಾಕಂದರೆ ಸಮಾಜದಲ್ಲಿ ನಡೀತಾ ಇರೋದು ಅದೇ ಥರನೇ
ಹಾಂ,
ತುಂಬ ಇಷ್ಟು ನೋಡಿ ಸರ್.
ಅಂದರೆ ಮುಂದಕ್ಕೆ ಮುಂದಕ್ಕೆ ನೀವು ಇಷ್ಟು ದೊಡ್ಡ ಸಂಸ್ಥಾನ ಮಾಡ್ಕೊಂಡಿದ್ದೀರಾ ಅಂದರೆ ಇದನ್ನು ಉಳ್ಸ್ಕೊಂಡು ಹೋಗ್ತಾರಾ ಇಲ್ಲ ಅನ್ನೋದೊಂದು ಭಯ ಇರ್ತದೆ.
ಹಾಂ ಹೌದು ಸರ್, ಹೌದು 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 ಹೌದು. ಯಾಕಂದರೆ ಇದು ನಮ್ಮದಲ್ವಾ, ನಮ್ಮದು ಅಲ್ಲ ಸರ್ ಇದು ಸ್ವಂತ ಇದು.
ಹ್ಞೂ
ಯಾಕಂದರೆ ಇದು ನಮ್ಮಪ್ಪನ ಸಂಪಾದನೆ ಮಾಡಿರೋದೇ ಆಗಬಹುದು.
ಹ್ಞೂ
ಆದರೂ ಇವಾಗ ನಮ್ಮಪ್ಪ ಇಷ್ಟು ಸಂಪಾದನೆ ಮಾಡ್ದ, ಸತ್ತೋದಾಗ ಇವಾಗ ನಮ್ಮ ಅಪ್ಪನು ಎಲ್ಲಿ ಸರ್ ಇದ್ದಾರೆ?
ಹೌದು.
ಅವ್ರೇನಾದ್ರು ಜಮೀನಲ್ಲಿ ತೆಕ್ಲು ಹಾಕ್ಕೊಳಕ್ಕಾಗಲಿಲ್ಲ.
ಹ್ಞೂ
ಅಂದರೆ ಇಲ್ಲಿ ಮಾಡಿರೋದು ಯಾವತ್ತೂ ಉಳಿಯಲ್ಲ.
ಹ್ಞೂ
ನಾವು ಏನೊಂದು ಇದು ಮಾಡ್ಕೊಂಡು ಹೋಗ್ತಿರೋ ಅದನ್ನ ಉಳಿಸ್ಕೊಂಡು ಹೋಗುವಂಥದ್ದು ಇದಾಗಬೇಕು. ಯಾಕಂದರೆ ಕುಡ್ತಿದ್ದ ಚಟಕ್ಕೆ ಒಂದು ವಿಶೇಷವಾಗಿ ನಾವು ಯಾಕೊಂದು ಆದ್ಯತೆ ಕೊಡ್ತೀವಿ ಅಂದರೆ, ನಮ್ಮಪ್ಪನೂ ದೊಡ್ಡ ಕುಡ್ಕನೇ ಆಗಿದ್ದು.
ಹಾಂ
ಯಾಕಂದರೆ ಎಷ್ಟು ಹಿಂಸೆ ಪಟ್ಟಿದ್ದೀನಿ ಅನ್ನೋದು ನನ್ನ ಜೀವನದಲ್ಲಿ ಸಿಕ್ಕಾಪಟ್ಟೆ ಹಿಂಸೆ ಪಟ್ಟಿದ್ದೀನಿ.
ಹ್ಞೂ
ಆ ಹಿಂಸೆ ಅಂದರೆ ನಾವು ನಮ್ಮಪ್ಪ ಸಾಯಂಕಾಲ ಆಗ್ತಿದ್ದಂಗೆ ನಾನು ನಮ್ಮಮ್ಮ ಬರ್ತಿದ್ದಂಗೆ ನಮ್ಮ ಅಪ್ಪನು ಓಡಿಸ್ಕೊಂಡು ಹೊರ್ಟೋಗೋನು.
ಹ್ಞೂ ಹ್ಞೂ ಹ್ಞೂ
ಓಡಿಸ್ಕೊಂಡು ಹೋಗ್ತಿದ್ದಂಗೆ ನೆಮ್ಮದಿಯಾಗಿ ಒಂದು ಜಾಗದಲ್ಲೂ ಇರ್ತಾ ಇರಲಿಲ್ಲ. ರಾತ್ರಿ ಎಲ್ಲ ಬೇಲಿಗಳಾಗ ಮಲ್ಕೊಂಡು ಜೀವನ ಮಾಡ್ತೀವಿ ಸರ್ ನಾವು.
ಹ್ಞೂ
ಹಂಗಾಗಿ ಅದನ್ನೆಲ್ಲ ನೋಡಿ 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 ಇವಾಗ ನಾನು ತುಂಬ ಆದ್ಯತೆ ಕೊಡ್ತಿರೋದು. ಯಾಕಂದ್ರೆ ನನ್ನೊಂದು ಜೀವನದಲ್ಲಿ ಆಗಿರೋಂಥದ್ದು ಬೇರೆಯವ್ರ ಜೀವನದಲ್ಲಿ ಆಗಬಾರ್ದು. ಇವಾಗ ನಾನು ಹಾಳಾಗಿ ಹಿಂದೆ ಹೋಗಿದ್ದೆ, ಇವಾಗ ಅಮ್ಮನ ನಾನು ಕೈ ಹಿಡಿದು ನಾನು ಹಿಂಗೆ ಬಂದ್ಬಿಟ್ಟೆ.
ಹ್ಞೂ ಹ್ಞೂ.
ಈ ಎಲ್ಲರ ಜೀವನದಲ್ಲೂ ಅದೇ ಥರನೇ ಸಿಗಲ್ವಲ್ಲ.